ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಎನ್ ಬಿ ಎಫ್ ಸಿಗಳೆಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಮೊದಲ ಬಾರಿಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ K F T Kannada YouTube channel ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ. ಹಾಗೆ ಈ ವಿಡಿಯೋಸ್ಗಳನ್ನೆಲ್ಲ ನಿಮ್ಮ ಸ್ನೇಹಿತರಿಗೂ, ನಿಮ್ಮ ಪರಿವಾರದವರಿಗೂ ಮತ್ತು ನಿಮ್ಮ ಜೊತೆಗಿರುವಂತಹ ಸಹೋದ್ಯೋಗಿಗಳಿಗೂ ಮತ್ತು ನಿಮ್ಮ ಸುತ್ತಲಿರುವಂತಹ ಅಕ್ಕಪಕ್ಕದವರಿಗೂ ಸಹ ಹಂಚ್ಕೊಳ್ಳಿ. ಅವ್ರಿಗೂ ಸಹ ಈ ವಿಡಿಯೋಸ್ನ ನೋಡೋಕೆ ಹೇಳಿ, ಲೈಕ್ ಮಾಡೋಕೆ ಹೇಳಿ, ಹಾಗೆ ನಮ್ಮ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. ಎನ್ ಬಿ ಎಫ್ ಸಿ ಅಂದರೆ ಏನು? ಎನ್ ಬಿ ಎಫ್ ಸಿ ಅನ್ನೋದಕ್ಕೆ ನಾವು ಇಂಗ್ಲೀಷ್ನಲ್ಲಿ ನಾನ್ ಬ್ಯಾಂಕಿಂಗ್ finance company ಅಂತ ಹೇಳ್ತೀವಿ. ಸೊ ಈ ನಾನ್ ಬ್ಯಾಂಕಿಂಗ್ finance ಕಂಪನಿಗೂ ಬ್ಯಾಂಕಿಗೂ ಇರುವಂಥ ವ್ಯತ್ಯಾಸ ಏನು, ಎನ್ ಬಿ ಎಫ್ ಸಿಲಿ ಯಾವ್ಯಾವ ಬಗೆಗಳಿದೆ, ಇದರ ಬಗ್ಗೆ ನಾವು ಸುವಿಸ್ತಾರವಾಗಿ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ, ಮಾತಾಡೋಣ. ಸೊ ನಾನ್ ಬ್ಯಾಂಕಿಂಗ್ finance ಕಂಪನಿಗೂ ಬ್ಯಾಂಕಿಗೂ ಇರುವಂತಹ ಡಿಫ್ರೆನ್ಸ್ ಏನು ಅಂತ ಫಸ್ಟ್ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಅದಕ್ಕೂ ಮುಂಚೆ ಎನ್ ಬಿ ಎಫ್ ಸಿಯ ಒಂದು ಡೆಫಿನಿಷನ್ ನೋಡೋಣ. ಆರ್ ಬಿ ಐ ಪ್ರಕಾರ, ಆರ್ ಬಿ ಐನ ಸೆಕ್ಷನ್ ಫಾರ್ಟಿ ಫೈವ್ I ಸಿನ ಪ್ರಕಾರ ಆರ್ ಬಿ ಐ ಆ್ಯಕ್ಟ್ನ ಅಡಿಯಲ್ಲಿ ಈ ಎನ್ ಬಿ ಎಫ್ ಸಿನ ರಿಜಿಸ್ಟರ್ ಮಾಡಲಾಗುತ್ತೆ. ಅದರ ಒಂದು ಪ್ರತ್ಯೇಕವಾದಂಥ ಒಂದು ಗೈಡ್ಲೈನ್ಸ್ನ ಆರ್ ಬಿ ಐ ನೀಡುತ್ತೆ. ಬ್ಯಾಂಕಿಗೆ ಇರುವಂಥ ಒಂದು ಗೈಡ್ಲೈನ್ಸ್ಗೂ ಎನ್ ಬಿ ಎಫ್ ಸಿ ಕೊಡುವಂಥ ಗೈಡ್ಲೈನ್ಸಲ್ಲೂ ಬಹಳಷ್ಟು ರೀತಿಯಾದಂಥ ಬದಲಾವಣೆಗಳಿರುತ್ತೆ ಅನ್ನುವಂಥ ವಿಷಯವನ್ನು ಈಗ ಹೇಳ್ತೀನಿ. ಎನ್ ಬಿ ಎಫ್ ಸಿ ಯಾವ ರೀತಿಯಾದಂಥ ಕಾರ್ಯಚಟುವಟಿಕೆಗಳನ್ನು ನಡೆಸುತ್ತೆ ಅಂತಂದರೆ, ಲೋನ್ಗಳನ್ನು ತೊಗೊಳ್ಳೋದಾಗಿರಲಿ, ಡೆಪಾಸಿಟನ್ನು ತೊಗೊಳ್ಳೋದಾಗಿರಲಿ, ಅದರಲ್ಲೂ ಸ್ವಲ್ಪ ರೆಸ್ಟ್ರಿಕ್ಷನ್ಸ್ ಇಟ್ಟಿದ್ದಾರೆ ಡೆಪಾಸಿಟಿಗೆ. ಅದನ್ನು ನಾವು ಈ ಎನ್ ಬಿ ಎಫ್ ಸಿ ಮತ್ತು ಬ್ಯಾಂಕಿಗೆ ಇರುವಂಥ ಡಿಫ್ರೆನ್ಸಲ್ಲಿ ತಿಳ್ಕೊಳ್ತಾ ಹೋಗೋಣ. ಮೊದಲನೇದೇನು ಅಂತಂದರೆ, ಬ್ಯಾಂಕ್ಸ್ಗಳಲ್ಲಿ ಡೆಪಾಸಿಟಲ್ಲಿ ನಮಗೆ ಎರಡು ಬಗೆಯ ಡೆಪಾಸಿಟ್ಸ್ಗಳನ್ನು ನಾವು ನೋಡಲಿಕ್ಕೆ ನಮಗೆ ಕಾಣುತ್ತೆ. ಒಂದು ಬಂದ್ಬಿಟ್ಟು ಟೈಮ್ deposit ಅಂತ ಹೇಳ್ತೀವಿ, ಎರಡನೇದು ಡಿಮ್ಯಾಂಡ್ deposit ಅಂತ ಹೇಳ್ತೀವಿ. ಸೊ ಟೈಮ್ deposit ಅಂದರೆ ಏನು ಅಂದರೆ, ಒಂದು deposit ನೀವು ಹಣವನ್ನು ಹಾಕಿದಿರ ಬ್ಯಾಂಕಲ್ಲಿ ಇದ್ದರೆ ನಿರ್ದಿಷ್ಟ ಅವಧಿವರೆಗೂ ಆ ಡೆಪಾಸಿಟನ್ನು ಯಾವುದೇ ರೀತಿಯಾಗಿ ಬ್ಯಾಂಕು ಹೊರ ತೆಗೆಯೋದಿಲ್ಲ, ನೀವು ಅದನ್ನು ತೆಗೆಯೋದಿಲ್ಲ. ಅದಾದ ಬಳಿಕ ಬ್ಯಾಂಕ್ ನಿಮಗೆ ಬಡ್ಡಿಯನ್ನು ಕೊಡುತ್ತೆ ಆ ಸಮಯದ ಬಳಿಕ ಅನ್ನುವಂಥ ಒಂದು ವಿಷಯ. ಅದನ್ನು ನಾವು ಟೈಮ್ deposit ಅಂತ ಹೇಳ್ತೀವಿ. ಅದೇ ರೀತಿ ಡಿಮ್ಯಾಂಡ್ deposit ಅಂತಂದರೆ, ಯಾವಾಗ ಬೇಕಾದ್ರೂ ಒಬ್ಬ ವ್ಯಕ್ತಿ ಬ್ಯಾಂಕಿಗೆ ಹೋಗಿ ಹಣವನ್ನು ತೆಗಿಬೇಕು ಅಂತಂದಾಗ ಆತನಿಗೆ ಆ ಹಣವನ್ನು ಕೊಡುವಂತಹ ಸೌಲಭ್ಯವನ್ನು ಒದಗಿಸಿರುತ್ತೆ ಬ್ಯಾಂಕ್. ಸೊ ಅದನ್ನು ನಾವು ಈ ಡಿಮ್ಯಾಂಡ್ deposit ಅಂತ ಹೇಳ್ತೀವಿ. ಸೊ ಈ ಟೈಮ್ ಡೆಪಾಸಿಟಿಗೆ ಒಂದು ಉದಾಹರಣೆ ಅಂದರೆ ನಾವು ಫಿಕ್ಸ್ಡ್ deposit ಅಂತ ಹೇಳ್ಬೋದು. ಸೊ ಡಿಮ್ಯಾಂಡ್ ಡೆಪಾಸಿಟಿಗೆ ಉದಾಹರಣೆ ಹೇಳೋದಾದರೆ ನಾವು ಈ ಸೇವಿಂಗ್ಸ್ ಅಕೌಂಟ್ ಆಗಿರಲಿ ಅಥವಾ ಕರೆಂಟ್ ಅಕೌಂಟ್ ಆಗಿರಲಿ, ಇದನ್ನು ನಾವು ಡಿಮ್ಯಾಂಡ್ deposit, ಯಾವಾಗ ಬೇಕಾದ್ರೂ ಹೋಗಿ ಆ ಹಣವನ್ನು ಹೊರಗಡೆ ನಮ್ಮ ಹಣವನ್ನು ಅದನ್ನು ತೆಗಿಬೋದು ಅನ್ನುವಂಥ ವಿಚಾರ. ಸೊ ಆರ್ ಡಿ ಮತ್ತು ಎಫ್ ಡಿ ಅನ್ನೋದು ನಾವು ಟೈಮ್ ಡೆಪಾಸಿಟಿಗೆ ಹೇಳ್ಬೋದು ಅನ್ನುವಂಥ ವಿಚಾರ. ಸೊ ಈ ರೀತಿಯಾದಂತಹ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಎನ್ ಬಿ ಎಫ್ ಸಿಯಲ್ಲಿ ಟೈಮ್ deposit ಅಂದರೆ ಎಫ್ ಡಿಸ್ಗಳನ್ನು ನೀವು ಇಡ್ಬೋದಾಗಿದೆ. ಆದರೆ ನಿಮಗೆ ಈ ಡಿಮ್ಯಾಂಡ್ ಡೆಪಾಸಿಟಲ್ಲಿ ಯಾವುದೇ ರೀತಿಯಾಗಿ ನೀವು ಡಿಮ್ಯಾಂಡ್ ಡೆಪಾಸಿಟನ್ನು ಕಲೆಕ್ಟ್ ಮಾಡೋ ಹಾಗಿಲ್ಲ ಅಂತ ಹೇಳಿ ರೂಲ್ಸ್ ಹೇಳುತ್ತೆ ಅನ್ನುವಂಥ ವಿಷಯ. ಹಾಗೆ ಇನ್ನೊಂದು ಅಂಶ ಏನು ಈ ಬ್ಯಾಂಕಿಗೂ ಮತ್ತು ಎನ್ ಬಿ ಎಫ್ ಸಿಗೂ ಅಂತ ನೋಡೋದಾದರೆ, ಈ ಬ್ಯಾಂಕ್ಗಳಲ್ಲಿ ನಿಮಗೆ ಡೆಪಾಸಿಟ್ಗಳಿಗೆ insurance ಗ್ಯಾರಂಟಿ ಇರುತ್ತೆ. ಸೊ ಅಂದರೆ ನೀವು ಒಂದು ಐದು ಲಕ್ಷದವರೆಗೆ ಡೆಪಾಸಿಟನ್ನು ನೀವು ಹಾಕ್ಬೋದು ಬ್ಯಾಂಕಲ್ಲಿ, ಯಾವುದೇ ರೀತಿಯಾದಂಥ ಸಮಸ್ಯೆಗಳಿರಲ್ಲ. ಅಂದರೆ ನಿಮ್ಮ ಬ್ಯಾಂಕಿಗೆ ಹಾಕಿದಂಥ ಒಂದು ಹಣ ಒಂದು ವೇಳೆ ಬ್ಯಾಂಕ್ ರನ್ ಆಗಿ ಬ್ಯಾಂಕ್ ಲಾಸನ್ನು ಅನುಭವಿಸಿದಾಗ ನಿಮಗೆ ಆ insurance ಹಣದಿಂದ ಕ್ಲೇಮ್ ಮಾಡಿ ನೀವು ಆ ಒಂದು deposit ಹಣವನ್ನು ಮರು ಮತ್ತೆ ಪಡ್ಕೊಬೋದು ಅನ್ನೋದು ವಿಚಾರ. ಅದೇ ಎನ್ ಬಿ ಎಫ್ ಸಿಯಲ್ಲಿ ಈ ರೀತಿಯಾಗಿ ಯಾವುದೇ ರೀತಿಯಾಗಿ ಇನ್ಶೂರೆನ್ಸಿನ ಬ್ಯಾಕಪ್ ಇರೋದಿಲ್ಲ ಅನ್ನುವಂಥ ಒಂದು ವಿಷಯ. ಇನ್ನೊಂದೇನು ಅಂದರೆ, ಬ್ಯಾಂಕ್ಗಳಲ್ಲಿ ಚೆಕ್ಗಳನ್ನು ನೀಡಲಾಗುತ್ತೆ ನಿಮ್ಮ ಬಿಸ್ನೆಸ್ಸಿಗೆ ಅಥವಾ ಪರ್ಸನಲ್ ಟ್ರಾನ್ಸಾಕ್ಷನ್ಸ್ಗಳಿಗೆಲ್ಲ ಅದನ್ನು ಉಪಯೋಗಿಸ್ಬೋದು. ಅದೇ ನಿಮಗೆ ಎನ್ ಬಿ ಎಫ್ ಸಿಯಲ್ಲಿ ಈ ಸೌಲಭ್ಯವನ್ನು ನೀಡಿರೋದಿಲ್ಲ ಅನ್ನುವಂಥ ಒಂದು ವಿಷಯ. ಹಾಗೆ ಇನ್ನೊಂದು ಏನು ಅಂದರೆ ಅಂಶ ಇದರಲ್ಲಿ ಬ್ಯಾಂಕಿಗೆ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಇರುತ್ತೆ ಬ್ರಾಂಚ್ಗಳನ್ನು ಓಪನ್ ಮಾಡಬೇಕು ಅಂತಂದರೆ. ಅದೇ ಎನ್ ಬಿ ಎಫ್ ಸಿಗೆ ಆ ರೀತಿಯಾದಂಥ ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ, ಲೀನಿಯಂಟ್ ಆಗಿದೆ, ಎಲ್ಲಿ ಬೇಕಾದ್ರೂ ಆಫೀಸ್ಗಳನ್ನ ಓಪನ್ ಮಾಡ್ಬೋದು ಅನ್ನುವಂಥ ಒಂದು ವಿಷಯ. ಹಾಗೆ ಫಾರೆಕ್ಸಿಗೆ ಸಂಬಂಧಪಟ್ಟಂತೂ ಸಹ ಕೆಲವೊಂದು ರೆಸ್ಟ್ರಿಕ್ಷನ್ಸ್ಗಳು ಬ್ಯಾಂಕಿಗಿದ್ದರೆ ಎನ್ ಬಿ ಎಫ್ ಸಿಗೆ ಯಾವುದೇ ರೀತಿಯಾಗಿ ಫಾರೆಕ್ಸ್ ಅಂದರೆ ವಿದೇಶಿ ವಿನಿಮಯಕ್ಕೆ ಸಂಬಂಧಪಟ್ಟಂಥ ರೆಸ್ಟ್ರಿಕ್ಷನ್ಸ್ಗಳಲ್ಲಿ ಸ್ವಲ್ಪ ಸಡಿಲ ಮಾಡಿದ್ದಾರೆ ಅಂತ ಒಂದು ಅಂಶ. ಸೊ ಈ ರೀತಿ ಪ್ರಯಾರಿಟಿಯಾಗಿ lending ವಿಷಯಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಬ್ಯಾಂಕಿಗೆ ಕೆಲವೊಂದು ನಿರ್ಬಂಧ ಇದ್ದರೆ ಎನ್ ಬಿ ಎಫ್ ಸಿಗೆ ಆ ರೀತಿ ಇಲ್ಲ, ಲೀನಿಯಂಟ್ ಆಗಿ ನೀಡಿದ್ದಾರೆ ಅನ್ನುವಂಥ ವಿಷಯ. ಮತ್ತು ಎನ್ ಬಿ ಎಫ್ ಸಿಗಳು ಮ್ಯಾಕ್ಸಿಮಮ್ ಆಗಿ ಐವತ್ತು ಶೇಕಡದವರೆಗೆ ಮಾತ್ರ ಅಗ್ರಿಕಲ್ಚರ್ ಮತ್ತು ಇಂಡಸ್ಟ್ರಿ ಸೆಕ್ಟರಿಗೆ ಸಾಲವನ್ನು ನೀಡಬಹುದು, ಅದಕ್ಕಿಂತ ಮೀರಿ ಸಾಲವನ್ನು ಕೊಡುವ ಹಾಗಿಲ್ಲ ಅನ್ನುವಂಥ ವಿಚಾರ. ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಸ್ಮಾಲ್ ಬಿಸ್ನೆಸ್ಗಳಿಗಾಗಿರ್ಬೋದು, ಸಣ್ಣ ವ್ಯಾಪಾರಕ್ಕೆ ಅಥವಾ ಪರ್ಸನಲ್ ಲೋನ್ಗಳಿಗಾಗಿರ್ಬೋದು, ಬೇರೆ ಬೇರೆ ಬಗೆ ಬಗೆಯಾದಂಥ ಲೋನ್ಗಳನ್ನು ಈ ಎನ್ ಬಿ ಎಫ್ ಸಿಸ್ ಕೊಡ್ಬೋದು. ಹೆಚ್ಚಿನ ಪ್ರಮಾಣದಲ್ಲಿ ಇಂಡಸ್ಟ್ರಿ ಮತ್ತು ಈ ರೀತಿಯಾದಂಥ ಅಗ್ರಿಕಲ್ಚರ್ ಸೆಕ್ಟರ್ಗಳಲ್ಲಿ ಹಣವನ್ನು ತೊಡಗಿಸುವ ಹಾಗೆ ಇಲ್ಲ. ಆ ರೀತಿಯಾದಂಥ ಒಂದು ನಿರ್ಬಂಧವನ್ನು ಎನ್ ಬಿ ಎಫ್ ಸಿ ಕಂಪನಿಗಳಿಗೆ ವಿಧಿಸಲಾಗಿದೆ ಅನ್ನುವಂಥದ್ದು ವಿಷಯ. ಸೊ ಇದೇ ಈ ಎನ್ ಬಿ ಎಫ್ ಸಿಗೂ ಮತ್ತು ಬ್ಯಾಂಕಿಗೂ ಇರುವಂತಹ ಒಂದು ವ್ಯತ್ಯಾಸ. ಈಗ ನಾವು ಎನ್ ಬಿ ಎಫ್ ಸಿಯಲ್ಲಿ ಮುಖ್ಯವಾಗಿ ಯಾವ್ಯಾವ ಬಗೆಗಳಿದೆ, types of N B F C, ಅದಕ್ಕೆ ಯಾವ್ಯಾವ ರೀತಿಯಾದಂತಹ ರೆಗ್ಯುಲೇಷನ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಳ್ಳೋಕ್ಕೆ ಮುಂದಾಗೋಣ. ಸೊ ಎನ್ ಬಿ ಎಫ್ C ಅಂತ ಹೇಳಿದಾಗ ನಾನು ಹೇಳ್ದಂಗೆ ಎಮ್ ಎನ್ ಬಿ ಎಫ್ ಸಿಗೆ ಒಂದು ಉದಾಹರಣೆ ನಾವು ನೋಡ್ತಾ ಹೋಗೋಣ. ಎಲ್ ಐ ಸಿ ಆಗಿರಲಿ, ಅಥವಾ ನೀವು ನೋಡುವಂಥ ಮುತ್ತೂಟ್ finance, ಮಣಪ್ಪುರಂ finance ಆಗಿರಲಿ, ರೆಲಿಗೇರ್ ಆಗಿರಲಿ, I I F L ಆಗಿರಲಿ, ಅಥವಾ Tata Capital, Jio Jio Financial Services ಆಗಿರಲಿ, ಆದಿತ್ಯ ಬಿರ್ಲಾ ಕ್ಯಾಪಿಟಲ್ ಆಗಿರಲಿ, ಸೊ ಎಲ್ಲವೂ ಸಹ ಎನ್ ಬಿ ಎಫ್ ಸಿ ಅನ್ನುವಂಥ ಒಂದು ಚೌಕಟ್ಟಿನೊಳಗಡೆ ಬರುತ್ತೆ ಅನ್ನುವಂಥ ವಿಷಯ. ಹಾಗೆ ಈ ಒಂದು ಎನ್ ಬಿ ಎಫ್ ಸಿ ಎಸ್ ಅಲ್ಲಿ ಇನ್ನೂ ಎಕ್ಸಾಂಪಲ್ಸ್ ಬಹಳಷ್ಟಿದೆ. ಅದಕ್ಕೆ ತಕ್ಕಂತೆ ನಾನು ಬಗೆ ಬಗೆಯಾಗಿ ಎನ್ ಬಿ ಎಫ್ ಸಿ ಬಗ್ಗೆ ವಿವರಣೆ ಕೊಡಬೇಕಾದ್ರೆ ಎಕ್ಸಾಂಪಲ್ ಸಮೇತ ಹೇಳ್ತಾ ಹೋಗ್ತೀನಿ. ಸೊ ಈಗ ಈ ಎನ್ ಬಿ ಎಫ್ ಸಿ ಪೈಕಿಯಲ್ಲಿ ಹೌಸಿಂಗ್ finance companies ಅಂತ ಸಹ ಇದೆ. ಈ ಹೌಸಿಂಗ್ finance ಕಂಪನಿಗೆ regulation R B I under ಬರೋದಿಲ್ಲ. ಅದಕ್ಕೆ ಹೌಸಿಂಗ್ ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್ ಅದರ ಒಂದು ಉಸ್ತುವಾರಿನ ವಹಿಸುತ್ತೆ, ರೆಗ್ಯುಲೇಷನನ್ನು ಇಡುತ್ತೆ ಅನ್ನುವಂಥ ವಿಷಯ. ಮತ್ತು ಇದೇ ಎನ್ ಬಿ ಎಫ್ ಸಿಗೆ ಸಂಬಂಧಪಟ್ಟಂತೆ ಸ್ಟಾಕ್ ಬ್ರೋಕಿಂಗ್ ಕಂಪನೀಸ್ಗಳೆಲ್ಲ ಇರುತ್ತಲ್ಲ, ಸೊ ಅದಕ್ಕೆ ರೆಗ್ಯುಲೇಟರಿ ಯಾರು ಅಂತ ನಾವು ನೋಡೋದಾದರೆ SEBI, Security Exchange Board of India. ಮತ್ತು ಎಲ್ ಐ ಸಿ ಅನ್ನುವಂತಹ ಕಂಪನೀಸ್ಗಳೆಲ್ಲ ಎನ್ ಬಿ ಎಫ್ ಸಿ ಒಳಗೆ ಬರುತ್ತೆ. ಇದೆಲ್ಲ insurance ಕಂಪನಿಗಳಾಗಿರೋದ್ರಿಂದ ಈ insurance ಕಂಪನಿಗಳನ್ನು ರೆಗ್ಯುಲೇಟ್ ಮಾಡೋದು ಯಾರು ಅಂತಂದರೆ I R D A ಅನ್ನುವಂಥ ಒಂದು ಸಂಸ್ಥೆ, Insurance Regulatory Depository Authority of India, Development Authority of India, I R D A ಅನ್ನುವಂಥ ವಿಷಯ. ಸೊ ಈ I R D A ಇದಕ್ಕೆ ರೆಗ್ಯುಲೇಟರಿ ಆಗಿ ಇರುತ್ತೆ ಅನ್ನುವಂಥ ವಿಷಯ ಇನ್ ಇನ್ಶೂರೆನ್ಸಿಗೆ ಸಂಬಂಧಪಟ್ಟಂಥ ಕಂಪನಿಗಳಿಗೆ. ಸೊ ಅಸೆಟ್ಸ್ ಆ್ಯಂಡ್ ಲಯಬಿಲಿಟಿಗೆ ಸಂಬಂಧಪಟ್ಟಂತೆ ಮತ್ತು ಆ್ಯಕ್ಟಿವಿಟೀಸ್ಗೆ ಸಂಬಂಧಪಟ್ಟಂತೆ ಈ ಎನ್ ಬಿ ಎಫ್ ಸಿನ ಬೇರ್ಪಡಿಸಲಾಗಿದೆ. ಆ ಅಸೆಟ್ಸ್ ಆ್ಯಂಡ್ ಲಯಬಿಲಿಟೀಸಲ್ಲೂ ಸಹ ಎರಡಾಗಿ ಬೇರ್ಪಡಿಸಲಾಗಿದೆ. ಒಂದು ಬಂದು N B F C D ಅಂತೇಳಿ, ಇನ್ನೊಂದು N B F C N D ಅಂತ. N B F C D ಅಂದರೆ ಎನ್ ಬಿ ಎಫ್ ಸಿ ಅಂದರೆ deposit N B F C ಅಂತ ಕರೆಯಲ್ಪಡುತ್ತೆ. N B F C N D ಅಂದರೆ non deposit N B F C ಅಂತ ಕರೆಯಲ್ಪಡುತ್ತೆ.
ಈಗ ನಾವು ಎನ್ ಬಿ ಎಫ್ ಸಿಯ ಬಗೆಗಳನ್ನು ನೋಡ್ತಾ ಹೋಗೋಣ ಒಂದೊಂದಾಗಿ. ಸುಮಾರು ಹತ್ತು ಬಗೆಯಾದಂಥ ಎನ್ ಬಿ ಎಫ್ ಸಿಗಳಿದ್ದಾವೆ, ಅದರ ಬಗ್ಗೆ ಸುದೀರ್ಘವಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲನೇದು N B F C I C C ಅಂತ ಹೇಳಿ, investment ಕ್ರೆಡಿಟ್ company ಅಂತ ಹೇಳಿ. ಇದು ಸಾಲವನ್ನು ಅಥವಾ lending ಅಂತ ನಾವೇನು ಕರಿತೀವಿ, ಲೋನನ್ನು ಕೊಡೋದಾಗಿರಲಿ, ಪರ್ಚೇಸ್ ಮಾಡೋದಾಗಿರಲಿ, ಹೈರಿಂಗ್ ಮಾಡೋದಾಗಿರಲಿ, ಲೀಸಿಗೆ ಕೊಡೋದಾಗಿರಲಿ, ಎಲ್ಲವನ್ನು ಸಹ ನೋಡ್ಕೊಳ್ಳುತ್ತೆ ಈ ಒಂದು company. ಎರಡನೇ ಬಗೆಯಾದಂಥ ಕಂಪನಿನ I F C ಅಂತ ಕೇಳ್ತೀವಿ. N B F C I F C ಅಂದರೆ ಇನ್ಫ್ರಾಸ್ಟ್ರಕ್ಚರ್ ಫಿನಾನ್ಷಿಯಲ್ company ಅಂತ ಹೇಳಿ. ಇದು ಲಾಂಗ್ ಟರ್ಮ್ ಪ್ರಾಜೆಕ್ಟ್ಸ್ಗಳಿಗೆ ಸಾಲವನ್ನು ನೀಡುತ್ತೆ. ರೋಡ್ ಕನ್ಸ್ಟ್ರಕ್ಷನ್ ಆಗಿರಲಿ, ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಆಗಿರಲಿ, ಅದಕ್ಕೆ ಈ ಒಂದು ಕಂಪನಿಗಳು ಸಾಲವನ್ನು ನೀಡುತ್ತೆ ಅನ್ನುವಂಥ ವಿಚಾರ. ಮೂರನೇ ಒಂದು ವಿಧಾನ ಏನು ಅಂದರೆ, ಮೂರನೇ ಒಂದು company ಯಾವುದು ಅಂದರೆ ಅದು I D F ಅಂತ ಕರೆಯಲ್ಪಡುವಂಥ ಇನ್ಫ್ರಾಸ್ಟ್ರಕ್ಚರಲ್ ಡೆವಲಪ್ಮೆಂಟ್ ಫಂಡ್ ಅಂತ ಹೇಳಿ, ಡೆಟ್ ಫಂಡ್ ಅಂತ ಕರೀತಾರೆ ಇದನ್ನು. ಇನ್ಫ್ರಾಸ್ಟ್ರಕ್ಚರ್ ಡೆಟ್ ಫಂಡಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಕಂಪನಿಗಳು ಏನು ಮಾಡ್ತವೆ ಅಂದರೆ, ಇನ್ಫ್ರಾಸ್ಟ್ರಕ್ಚರ್ ಸಂಬಂಧಪಟ್ಟಂತೆ ಇರುವಂಥ ಕಂಪನಿಗಳ ಬಾಂಡ್ಗಳನ್ನು, ಡಿಬೆಂಚರ್ಸ್ಗಳನ್ನು ಖರೀದಿ ಮಾಡುತ್ತೆ. ಅದರ ಮೂಲಕ ಸಾಲವನ್ನು ಕೊಡುತ್ತೆ ಆ ಕಂಪನಿಗಳಿಗೆ. ಸಾಲಪತ್ರಗಳಿಗೆ ಇನ್ವೆಸ್ಟ್ ಮಾಡೋದ್ರ ಮೂಲಕ ಈ ಒಂದು ಸಾಲವನ್ನು ನೀಡುತ್ತೆ ಅನ್ನುವಂಥ ವಿಷಯ. ನಾಲ್ಕನೇ ಒಂದು ಎನ್ ಬಿ ಎಫ್ ಸಿ ಅಂದರೆ ನಮ್ಮೆಲ್ಲರಿಗೂ ಗೊತ್ತೇ ಇದೆ, karnataka ದಲ್ಲಿರುವವರಿಗೆ ಬಹಳಷ್ಟು ಜನಕ್ಕೆ ಇತ್ತೀಚಿನ ದಿನಗಳಲ್ಲಿ ನಿಮಗೆ ಗೊತ್ತಿರುವಂಥ ಒಂದು ಕಂಪನಿನೇ ಅದು. ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ company ಆದಂಥ M F I micro finance institution. ಸಣ್ಣ ಗ್ರಾಮೀಣ ಭಾಗದಲ್ಲಿರುವಂತಹ, ರೂರಲ್ ಏರಿಯಾದಲ್ಲಿರುವಂತಹ ಮತ್ತು ಸೆಮಿ ಅರ್ಬನ್ ಏರಿಯಾದಲ್ಲಿರುವಂತಹ, ನಗರ ಪ್ರದೇಶಗಳಲ್ಲಿರುವಂಥವರಿಗೆ ಸಾಲ ಸೌಲಭ್ಯವನ್ನು ಕೊಡುವಂತಹ ಒಂದು ಎನ್ ಬಿ ಎಫ್ ಸಿ ಸಂಸ್ಥೆ ಸಣ್ಣ ಪ್ರಮಾಣದಲ್ಲಿ ಸಾಲವನ್ನು ನೀಡುತ್ತೆ ಅನ್ನುವಂಥ ವಿಷಯ ಇದು. ಇದರಲ್ಲಿ ಮುಖ್ಯವಾಗಿ ರೈತರಿಗಾಗಿರಲಿ, ಸಣ್ಣ ಉದ್ಯಮ ನಡೆಸಿದವರಿಗೆ, ಸ್ಮಾಲ್ ಬಿಸ್ನೆಸ್ ಮಾಡೋರಿಗೆ, ಸೆಲ್ಫ್ ಎಂಪ್ಲಾಯೀಸ್ಗಳಿಗೆಲ್ಲ ಸಾಲವನ್ನು ನೀಡುವಂಥ ಒಂದು ಸಂಸ್ಥೆ ಇದಾಗಿದೆ ಅನ್ನುವಂಥ ವಿಚಾರ. ಐದನೇದು ಹೆಚ್ ಎಫ್ ಸಿ. ಇದನ್ನು ನಾವು ಹೌಸ್ finance company ಅಂತ ಕರಿತೀವಿ. ಇದು ಮನೆ ಅಥವಾ ಮನೆಗೆ ಸಂಬಂಧಪಟ್ಟಂಥ ಸಾಲಗಳನ್ನು, ಗೃಹಕ್ಕೆ ಗೃಹ ನಿರ್ಮಾಣದ ಒಂದು ಸಾಲವನ್ನು ನೀಡುವಂಥ ಒಂದು ಕಂಪನಿಗಳಾಗಿರುತ್ತೆ. ಈ ಒಂದು ಕಂಪನಿಗಳು ಇಂಡಸ್ಟ್ರೀಸ್ ಅಥವಾ ಬಿಸ್ನೆಸ್ಗಳಿಗೆ ಬಿಲ್ಡಿಂಗ್ಸ್ಗಳನ್ನು ಕಟ್ಟೋದಕ್ಕೆ ಅಥವಾ ಇಂಡಿವಿಜುವಲ್ ಆಗಿ ಮನೆಗಳನ್ನು, ರೆಸಿಡೆನ್ಷಿಯಲ್ ಪ್ರಾಪರ್ಟಿನ ಕಟ್ಟೋದಕ್ಕೆ ಇದು ಉಪಯೋಗ ಆಗುತ್ತೆ ಅನ್ನುವಂಥ ವಿಷಯ. ಆರನೇದು company ಯಾವುದು ಅಂದರೆ ಎಮ್ ಜಿ ಸಿ ಅಂತ ಕರೆಯಲ್ಪಡುವಂಥ ಎನ್ ಬಿ ಎಫ್ ಸಿ. ಇದು mortgage ಗ್ಯಾರಂಟಿ company ಅಂತೇಳಿ. ಇದು ಅಡಮಾನದ ಮೇಲೆ ಸಾಲವನ್ನು ಕೊಡುವಂಥ ಒಂದು company ಆಗಿದೆ. ಹಲವಾರು ಕಂಪನಿಗಳು, ಬ್ಯಾಂಕ್ಗಳು, ಹೌಸ್ finance ಕಂಪನಿಗಳು, ಎನ್ ಬಿ ಎಫ್ ಸಿಗಳು ಎಲ್ಲವೂ ಸಹ ಇದರಲ್ಲಿ ತಮ್ಮ ಬಳಿ ಇರುವಂಥ ಆಸ್ತಿಗಳನ್ನು ಅಡಮಾನ ಇಟ್ಟು ಸಾಲವನ್ನು ಪಡ್ಕೊಳ್ಳುವಂಥ ಒಂದು ಸೌಕರ್ಯವನ್ನು ನೀಡುವಂಥ ಒಂದು ಸಂಸ್ಥೆ ಇದಾಗಿದೆ N B F C M G C ಅಥವಾ ಮಾರ್ಕ್ mortgage ಗ್ಯಾರಂಟಿ companies ಅಂತ ಹೇಳಿ. ಏಳನೇ ಬಗೆಯಾದಂಥ ಎನ್ ಬಿ ಎಫ್ ಸಿ ಏನು ಅಂದರೆ ಅದು S I C I C, systematic core investment company ಅಂತ ಕರಿತೀವಿ. ಇನ್ಫ್ರಾಸ್ಟ್ರಕ್ಚರ್, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗಳಲ್ಲಿ ಮತ್ತು ಸರ್ವಿಸಿಂಗ್ ಸೆಕ್ಟರ್ಗಳಲ್ಲಿ ಇರುವಂತಹ ಕಂಪನಿಗಳಿಗೆ ಈ ಒಂದು N B F C company ಏನಿದೆ ಲೋನನ್ನು ಪ್ರೊವೈಡ್ ಮಾಡುತ್ತೆ, ಕ್ರೆಡಿಟ್ ಫೆಸಿಲಿಟೀಸನ್ನು ಕೊಡುತ್ತೆ ಅನ್ನುವಂಥ ವಿಷಯ. ಎಂಟನೇ ಒಂದು ಫ್ಯಾಕ್ಟರ್ ಫ್ಯಾಕ್ಟರಿಂಗ್ company ಅಂತ ಹೇಳ್ತಾರೆ, factor N B F Cs ಅಂತ ಹೇಳ್ತೀವಿ. ಇದು ಕ್ಯಾಶ್ ಫ್ಲೋ ಮತ್ತು ವರ್ಕಿಂಗ್ ಕ್ಯಾಪಿಟಲನ್ನು ಕೊಡುವಂಥ ಒಂದು company ಆಗಿದೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಎ ಅನ್ನೋ company ಇದೆ, ಬಿ ಅನ್ನೋ company ಇದೆ. ಎ ಅನ್ನೋ company ಗೂಡ್ಸ್ ಆ್ಯಂಡ್ ಸರ್ವಿಸಸನ್ನು ಬಿ ಅನ್ನೋ ಕಂಪನಿಗೆ ಕೊಟ್ಟಿದೆ, ನೀಡಿದೆ. ಆ ಬಿ ಅನ್ನೋ company ಬದಲಿಗೆ ಏನು ಮಾಡುತ್ತೆ ಅಂದರೆ ಈ ಮೂರನೇ ಮಧ್ಯವರ್ತಿಯಾಗಿರುವಂಥ ಒಂದು ಎನ್ ಬಿ ಎಫ್ ಸಿಯ ಮೊರೆ ಹೋಗ್ಬಿಟ್ಟು ಆ ಹಣವನ್ನು ಡೈರೆಕ್ಟಾಗಿ ಎನ್ ಬಿ ಎಫ್ ಸಿಗೆ ಕೊಡುತ್ತೆ ಬಿ ಅನ್ನೋ company. ಬದಲಿಗೆ ಬಿ ಅನ್ನೋ company ಏನು ಮಾಡುತ್ತೆ ಅಂತಂದರೆ ಆ ಒಂದು ಹಣ ವಾಪಸ್ ಕೊಟ್ಟಿರುತ್ತಲ್ಲ ಅದಕ್ಕೊಂದು ಬಡ್ಡಿನ ಚಾರ್ಜ್ ಮಾಡುತ್ತೆ ಒಂದು ಮೂವತ್ತು ದಿನಗಳ ಕಾಲ. ಸೊ ಈ ರೀತಿಯಾಗಿ ವರ್ಗಾವಣೆ ನಡೆಯುತ್ತೆ. ಕ್ಯಾಶನ್ನು ಡೈರೆಕ್ಟಾಗಿ ಬ್ಯಾಂಕಿನ ಮೂಲಕ company ಎ ಸರಕಿಗೆ ತಕ್ ತಕ್ಕಂತೆ ಪಡ್ಕೊಳ್ಳುತ್ತೆ. ಬಿ ಅನ್ನುವಂಥ company ಬಂದ್ಬಿಟ್ಟು ಆ ಪಡೆದಂಥ ಸರಕಿಗೆ ಕೊಡುವಂಥ ಹಣವನ್ನು ಆ ಎನ್ ಬಿ ಎಫ್ ಸಿ ಕಂಪನಿಗೆ ಬಡ್ಡಿ ಸಮೇತ ಕೊಡುತ್ತೆ ಅನ್ನುವಂಥ ವಿಷಯ. ಹಾಗೆ ಒಂಬತ್ತನೇ company ಏನು ಅಂದರೆ peer to peer N B F C companies ಅಂತ ಹೇಳ್ತಾರೆ. ಇದು ಇಂಡಸ್ಟ್ರೀಸ್, ಬಿಸ್ನೆಸಸ್, ಇಂಡಿವಿಜುವಲ್ಸ್ಗಳಿಗೆ ಸಾಲವನ್ನು ಕೊಡುವಂಥ ಒಂದು ಸಂಸ್ಥೆ ಆಗಿದೆ. ಡೈರೆಕ್ಟಾಗಿ ಮಧ್ಯವರ್ತಿ ಇಲ್ಲದೇ ಈ ಒಂದು ಕಂಪನಿಯ ಮಧ್ಯವರ್ತಿಯಾಗಿದ್ದು ಎಲೆಕ್ಟ್ರಾನಿಕ್ ಫಾರ್ಮ್ಯಾಟ್ನಲ್ಲಿ ಹಣವನ್ನು, ಸಾಲವನ್ನು ನೀಡ್ತಾ ಇದೆ ಅನ್ನುವಂಥ ವಿಷಯ. ಇತ್ತೀಚೆಗೆ ಕೂಡ P to peer platform ಬಗ್ಗೆ ನಮಗೆಲ್ಲರಿಗೂ ಗೊತ್ತೇ ಇದೆ. ಟ್ವೆಲ್ ಪರ್ಸೆಂಟ್ ಕ್ಲಬ್ ಆಗಿರಲಿ, lenden ಆಗಿರಲಿ, India P to P ಆಗಿರಲಿ, ಇವೆಲ್ಲವೂ ಸಹ ಈ ಎನ್ ಬಿ ಎಫ್ ಸಿ ಒಳಗಡೆ ಬರುತ್ತೆ ಅನ್ನುವಂಥ ವಿಷಯ. ಅಂತಿಮವಾಗಿ ಹತ್ತನೆಯ ಒಂದು ಎನ್ ಬಿ ಎಫ್ ಸಿ ಯಾವುದು ಅಂತಂದರೆ ಅದುವೇ account aggregator N B F C ಅಂತ ಹೇಳ್ತೀವಿ. ಈ account aggregator N B F C ಅಂದರೆ ಸುದೀರ್ಘವಾಗಿ ಹೇಳೋದಾದರೆ ಎಲ್ಲ ಬಗೆಯಾದಂಥ ಸೌಲಭ್ಯಗಳನ್ನು ಒಂದು ಪೋರ್ಟ್ಫೋಲಿಯೋದ ರೀತಿಯಲ್ಲಿ ಸೃಷ್ಟಿಸಿಬಿಟ್ಟು ಸೌಲಭ್ಯವನ್ನು ಆ ಒಂದು company ನೀಡುತ್ತೆ ಅನ್ನುವಂಥ ವಿಚಾರ. ಉದಾಹರಣೆಗೆ ಅಗ್ರಿಗೇಟರ್ companies ಅಂತ ನಾವೆಲ್ಲ ನೋಡಿರ್ತೀವಿ. ಪಾಲಿಸಿ ಬೈಸ್ ಬಜಾರ್ ಆಗಿರ್ಬೋದು, ಅಥವಾ ಡಿಟೋ ಆಗಿರ್ಬೋದು, ಅಥವಾ ನೌಕರಿ ಡಾಟ್ ಕಾಮ್ ಆಗಿರ್ಬೋದು, ಅಥವಾ ಹೌಸಿಂಗ್ ಡಾಟ್ ಕಾಮ್ ಆಗಿರ್ಬೋದು, ಅಥವಾ ನೀವು deserve monitor, wealth monitoring apps ಅಂತೆಲ್ಲ ಇದೆ. ಇದನ್ನೆಲ್ಲ ಇದೆಲ್ಲ ಒಂದು ಎಕ್ಸಾಂಪಲಿಗೆ ನಾನು ಹೇಳ್ತಾ ಇದ್ದೀನಿ. ಸೊ ಈ ರೀತಿಯಾದಂತಹ ಪ್ಲ್ಯಾಟ್ಫಾರ್ಮ್ಸ್ಗಳು ಈ ರೀತಿಯಾದಂಥ ಎನ್ ಬಿ ಎಫ್ ಸಿ ಒಳಗಡೆ ಬರುತ್ತೆ. Account aggregator N B F C ಒಳಗಡೆ ಬರುತ್ತೆ. ಎಲ್ಲ ಸೌಲಭ್ಯಗಳನ್ನು ಸಹ ಆ ಒಂದು ಪ್ಲ್ಯಾಟ್ಫಾರ್ಮ್ ಒದಗಿಸ್ಕೊಡುತ್ತೆ, ಪೋರ್ಟ್ ಪೋರ್ಟ್ಫೋಲಿಯೋನ ಬಿಲ್ಡ್ ಮಾಡ್ಕೊಡುತ್ತೆ, ಅದಕ್ಕೆ ಸೂಕ್ತವಾದಂಥ ಒಂದು ಫೀಸನ್ನು ಸರ್ವಿಸ್ ಆಗಿ ತಗೊಳುತ್ತೆ ಅನ್ನೋಂಥ ವಿಷಯ. ಇದು ಎನ್ ಬಿ ಎಫ್ ಸಿಗೆ ಸಂಬಂಧಪಟ್ಟಂಥ ಮಾಹಿತಿ. ನಿಮಗೆ ಈ ಮಾಹಿತಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಆದಂಥ K F T Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಡಿಯೋದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.